ಸ್ನೇಹಿತರೆ, ಯಾರೆಲ್ಲ SSC MTS, CGL, SSC GDಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿ ನೋಡಿ, ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನು ಯಾರೆಲ್ಲ ಜಾಯ್ನ್ ಆಗಿ, ಪ್ರತಿನಿತ್ಯ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತದೆ ರೀ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಈ ಸಾರಿ 2025ರಲ್ಲಿ ಕರ್ನಾಟಕ ಆಗಿರ್ಬೋದು, ಅದೇ ರೀತಿ SSC MTSಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟು ಅಂತ ಕೇಳಾಕತ್ತಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಎಲ್ಲ ಯಾರ್ಯಾರೆಲ್ಲ ನೋಡಾಕತ್ತೀರ ನೋಡಿ, ಅವ್ರ ಪ್ರತಿಯೊಬ್ಬರಲ್ಲಿ ಒಂದು ಮನವಿ. ವಿಡಿಯೋ ನೋಡಾಕತ್ತಾರ ಪ್ರತಿಯೊಬ್ಬರು ಕೂಡ ಜೈ ಹಿಂದ್ ಅಂತ ಕಮೆಂಟ್ ಮಾಡಿರಿ. ಜೈ ಹಿಂದ್ ಅಂತ ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತೀರ ನೋಡ್ರಿ, ಇವತ್ತಿಂತ್ರ ಪ್ರತಿಯೊಬ್ಬರು ಕೂಡ ಈ SSC MTSಗೆ ಸಂಬಂಧಿಸಿದ ಸ್ಟಡಿ ಮಾಡಲು ಪ್ರಾರಂಭಿಸಿ. ಇನ್ನು ಪ್ರತಿನಿತ್ಯ GK class ಕೂಡ ಬರ್ತಾವು. ಸ್ನೇಹಿತರೆ, ಯಾರೆಲ್ಲ ಸ್ಟಡಿ ಮಾಡಾಕತ್ತೀರ ನೋಡ್ರಿ, ಜೈ ಹಿಂದ್ ಅಂತ ಕಮೆಂಟ್ ಮಾಡಿರಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ CHSL ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು, ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK notes, important ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು, ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, CGL ಆಗಿರ್ಬೋದು, ಅದೇ ರೀತಿ SSC GDಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸು, ಅದೇ ರೀತಿ ನಿಮಗೆ ಸ್ಟ್ಯಾಟಿಕ್ GK notes ಕೂಡ ಕೊಡಲಾಗ್ತದೆ. ಇನ್ನು ಅದೇ ರೀತಿ ನಿಮಗೆ mathematics, reasoning 70 to 80% syllabus cover ಆಗಿರೋ ನೋಟ್ಸ್ ಕಳಿಸ್ತದೆ. ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಈ ಎಲ್ಲ ನೋಟ್ಸ್ ಸೇರಿ ಮೊದಲಿಗೆ 300 ರೂಪಾಯಿಗೆ ನೀಡಾಕತ್ತಿತ್ತು. ಸ್ನೇಹಿತರೆ, ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರ್ನ ನೀಡಲಾಗ್ತದೆ. ಸ್ನೇಹಿತರೆ, ಈ ನೋಟ್ಸ್ ಬಂದು ಕೇವಲ 100 ರೂಪಾಯಿಗೆ ನೀಡ್ತಾ ಇದೆ. ಸ್ನೇಹಿತರೆ, ಈಗ 300 ಬೇಡ, 200 ಬೇಡ, ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದೆ. ಇಂಟ್ರೆಸ್ಟ್ ಇರೋಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಇಲ್ಲಿ ಯಾವ ರೀತಿ ಇದೆಯಪ್ಪ ಅಂದ್ರೆ ನೋಟ್ಸು, ಡೀಟೇಲ್ಸ್ ನೋಟ್ಸ್ ಇರ್ತದೆ ಮತ್ತು ಶಾರ್ಟ್ಕಟ್ ನೋಟ್ಸ್ ಇರ್ತದೆ ಮತ್ತು ಅದೇ ರೀತಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತವೆ. ಇವನ್ನ ಇಷ್ಟ ಓದಿದ್ರು ಕೂಡ ನೀವು ಆರಾಮಾಗಿ 120+ ಸ್ಕೋರ್ ಆದರೂ ಕೂಡ ಮಾಡ್ಬೋದು. ಇನ್ನು ಅದೇ ರೀತಿ ನಿಮಗೆ ಕರೆಂಟ್ ಅಫೇರ್ಸ್ ಕೂಡ ಆಗಾಗ್ಗೆ ನಮ್ಮ ಗ್ರೂಪಲ್ಲಿ ಉಚಿತವಾಗಿ ಕೂಡ ನೀಡಲಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ.
ಆಗಾಗ ನಿಮ್ಮಂದರೆ ಈಗ ನೆಕ್ಸ್ಟ್ ಮಂತ್ 1 ಇಯರ್ದು ನಿಮಗೆ ಏನಿದೆಲ್ಲ ಆಗಸ್ಟ್ ಲಾಸ್ಟ್ ವೀಕಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗುವ ರೀತಿಯಲ್ಲಿ, ಅಂದ್ರೆ SSC MTSಗಿರ್ಬೋದು, CHSLಗಿರ್ಬೋದು, SSC GDಗಿರ್ಬೋದು, ಇನ್ನು ಅದೇ ರೀತಿ NTPCಗಿರ್ಬೋದು, ಇನ್ಯಾವುದೇ ಸ್ಟೇಟ್ ಗೌರ್ಮೆಂಟಲ್ಲಿ ಸೆಂಟ್ರಲ್ ಗೌರ್ಮೆಂಟಿಗೆ ಯೂಸ್ ಆಗುವ ರೀತಿ 1 ಇಯರ್ ಕರೆಂಟ್ ಅಫೇರ್ಸ್ ಕೂಡ ನಿಮಗೆ ಉಚಿತವಾಗಿ ಗ್ರೂಪಲ್ಲಿ ಹಾಕ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಗ್ರೂಪಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಟೈಮ್ ಅಂತೂ ಜಾಸ್ತಿ ಇಲ್ಲ. ಸೆಪ್ಟೆಂಬರ್ 20ರಿಂದ ಎಕ್ಸಾಮ್ ನಡೆಸ್ತೀವಿ ಅಂತ ಕೂಡ ತಿಳಿಸಿರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅದೇ ಡೇಟಾ ಫಿಕ್ಸ್ ಅಂತ ಅಂದ್ಕೊಂಡು ಸ್ಟಡಿ ಮಾಡಿರಿ. ಅಂದಾಗ ಮಾತ್ರ ನೀವು ಇಲ್ಲಿ 100% ಸೆಲೆಕ್ಷನ್ ಆಗ್ತದೆ ರೀ, ತಿಳಿತಲ್ಲ? ಹಾಗಿದ್ದರೆ ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ, 2024ರದಾಗ 54 ಲಕ್ಷ ಮಂದಿ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಯಾರ ರೀ. 2025ರಲ್ಲಿ, ಸಾರಿ, 2023ರಲ್ಲಿ 54 ಲಕ್ಷ, 2024ರಲ್ಲಿ 57 ಲಕ್ಷ. ಹಾಗಿದ್ರೆ ಈ ಸಾರಿ 2025ರಲ್ಲಿ 1 ಕೋಟಿ ಜನ ಅರ್ಜಿ ಸಲ್ಲಿಸಿರ್ಬೋದು ಅಂತ ಈ ರೀತಿ ಕೇಳಾಕತ್ತೀರಿ. ಸ್ನೇಹಿತರೆ, ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿ ಪ್ರಕಾರ ಇಲ್ಲಿ ತಿಳಿಸ್ತೀನಿ ನೋಡಿ, ಎಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತೇಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, SSC MTSಗೆ ಸಂಬಂಧಿಸಿದಂತೆ 2025ರ ಸಲ್ಲಿಕೆಯಾದ ಒಟ್ಟು ಅರ್ಜಿಗಳ ಸಂಖ್ಯೆ 36 ಲಕ್ಷ ರೀ. ಕೇವಲ 36 ಲಕ್ಷ, ಅತ್ಯಂತ ಕಡಿಮೆ ಪಾಯಿಂಟ್ ರೀ. 2 ವರ್ಷ ಹಿಂದೆ ನೀವು ಇದಕ್ಕೆ ಹೋಲಿಕೆ ಮಾಡ್ಕೊಂಡು ಅಥವಾ 3 ವರ್ಷ ಹೋಲಿಕೆ ಮಾಡ್ಕೊಂಡ್ರೆ ತುಂಬ ಕಡಿಮೆ ಪಾಯಿಂಟ್ ರೀ. ಯಾಕಪ್ಪ ಈ ಸಾರಿ ಇಷ್ಟು ಕಡಿಮೆ ಆಗೈತಿ ಪಾಯಿಂಟ್, ಎದಕ್ಕೆ ಅರ್ಜಿ ಸಲ್ಲಿಸಿಲ್ಲ, ಇದೇನು ಜಾಬ್ ಏನಾದರೂ ಚಲೋ ಇಲ್ವಾ, ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿಲ್ಲ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಇದಕ್ಕೆ ಡೌಟ್ ಬೇಡ. ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತೈತ್ರಿ, ಈಗ ಅತಿ ಹೆಚ್ಚು ನೇಮಕಾತಿ ಆಗ್ಯಾವ್ರಿ ಈ ಸಾರಿ. ನಿಮ್ಗೆ ಆಲ್ರೆಡಿ ಗೊತ್ತೈತಿ, RRBದೊಳಗೆ ನೇಮಕಾತಿ ಆಗೈತಿ, SSC ಒಳಗೆ MTS ಆಗೈತಿ, CHSL ಆಗೈತಿ. ಇನ್ನು ಅದೇ ರೀತಿ JE ಪೋಸ್ಟ್ಗಳಿಗೆ ಈ ಸಾರಿ ಸಾಕಷ್ಟು ಹುದ್ದೆಗಳಿಗೆ ನೇಮಕಾತಿ ಆಗೈತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಒಂದು ಪರೀಕ್ಷೆ ಓದಾಕತ್ತಿರ ಎಲ್ಲ ಕೂಡ ಕವರ್ ಆಗ್ತಿದೆ. ಬಟ್ ಒಂದಿಷ್ಟು ಅಭ್ಯರ್ಥಿಗಳು ಏನು ಮಾಡಕತ್ತಾರ, ಇಲ್ಲಿ ಇದಕ್ಕಿಂತ ಹೆಚ್ಚಿನ ಹುದ್ದೆ ಐತಿ, ನಾವು NTPC ಅರ್ಜಿ ಸಲ್ಲಿಸಿ ಇದನ್ನ ಯಾಕೆ ಅರ್ಜಿ ಸಲ್ಲಿಸೋಣ ಅಂತ ಸಾಕಷ್ಟು ಅಭ್ಯರ್ಥಿಗಳು ಬಿಟ್ಟಾರ. ಅದಕ್ಕಾಗಿ ಈ ಸಾರಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕೂಡ ಕಡಿಮೆ ಇರ್ತದೆ ರೀ. ಅದಕ್ಕಾಗಿ ಈ ಸಾರಿ ನಿಮ್ಮದು ಪಾಯಿಂಟ್ ಕೂಡ ಕಡಿಮೆ ಐತಿ. ಇಲ್ಲಿ ನಿಮಗೆ ಪೋಸ್ಟ್ ಬಂದು ಹತ್ರ ಹತ್ರ 5000 ಪ್ಲಸ್ ಪೋಸ್ಟ್ ಅದಾವ ರೀ. ಇಲ್ಲಿ MTS ಆಗಿರ್ಬೋದು, ಅದೇ ರೀತಿ ನಿಮಗೆ ಹವಾಲ್ದಾರ್ ಹುದ್ದೆಗಳಾಗಿರ್ಬೋದು, ಎರಡೂ ಕೂಡಿ ಒಂದು 5000 ಪ್ಲಸ್ ಪೋಸ್ಟ್ ಅದಾವೆ. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಅರ್ಜಿ ಸಲ್ಲಿಸ್ಯಾರ ನೋಡಿ, ಪ್ರತಿದಿನ ಸ್ಟಡಿಯನ್ನು ಮಾಡಿರಿ. ಈ ಸಾರಿ ಪಕ್ಕಾ ಜಾಬ್ ಆಗ್ತದೆ ರೀ. ಅದೇ ರೀತಿ ಇನ್ನೊಂದು ಮಾಹಿತಿ ರೀ ಸ್ನೇಹಿತರಲ್ಲಿ, ಇಲ್ಲಿ ಅರ್ಜಿ ಸಲ್ಲಿಸಿದವರಲ್ಲಿ 50% ಜನ ಎಕ್ಸಾಮನ್ನು ಅಟೆಂಡ್ ಆಗಂಗಿಲ್ಲ ರೀ. ಇದು ನಿಮಗೆ ಗೊತ್ತಿರಬೇಕು. ಬೇಕಾದ ಪರೀಕ್ಷೆ ನೋಡಿರಿ, 50% ಜನ ಅಟೆಂಡ್ ಆಗಲ್ಲ. ಈ 50% ಜನದಲ್ಲಿ ಅಟೆಂಡ್ ಆದವರಲ್ಲಿ ಒಂದಿಷ್ಟು ಜನ ಸ್ಟಡಿನ ಮಾಡಿರಲ್ಲ. ಅಲ್ಲಿ ಒಂದು 20% ಹೊಕ್ಕಾರ. ನಿಮಗೆ ರಿಯಲ್ ಪಾಯಿಂಟ್ ಇರೋದು ಕೇವಲ 30% ರೀ. ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದರಲ್ಲಿ ನಿಮಗೆ ಪಾಯಿಂಟ್ ಇರೋದು ಕೇವಲ 30% ಇರ್ತದೆ. ಅದಕ್ಕಾಗಿ ಯಾರೆಲ್ಲ ಸ್ಟಡಿ ಮಾಡಕತ್ತಿಲ್ಲ ನೋಡಿ, ಈಗ ಸ್ಟಡಿ ಮಾಡಿರಿ. ನೋಟ್ಸ್ ನಮ್ಮ ಹತ್ರ ಆದರೂ ಕೂಡ ನೋಟ್ಸ್ ತೊಗೊಂಡು ಸ್ಟಡಿ ಮಾಡಿರಿ. ಇಲ್ಲಪ್ಪ ಅಂದ್ರೆ ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಯಾರಾದರೂ ನಿಮಗೆ ಸಿಲೆಬಸ್ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ನಾವು ಏನೇನೆಲ್ಲ ಹೇಳಿದ್ವಲ್ಲ, ಈ ಎಲ್ಲ ನೋಟ್ಸ್ ಏನಾದರೂ ಬೇರೆದವ್ರ ಕಡೆ ಇದ್ದರೂ ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಏನಾದರೂ ಸಿಗ್ತದಂದ್ರೆ ಅಲ್ಲೇ ನೋಟ್ಸ್ ತೊಗೋರಿ.
ಯಾಕಂದ್ರೆ ಒಟ್ಟಿನಲ್ಲಿ ಸ್ಟಡಿ ಮಾಡಿ. ಇಲ್ಲಪ್ಪ ಅಂದ್ರೆ ನಮ್ಮ ಕಡೆ ಯಾವ ನೋಟ್ಸ್ ಇಲ್ಲ, ನಮಗೆ ಈ ನೋಟ್ಸನ್ನು ತೊಗೋಕೆ ಇಂಟ್ರೆಸ್ಟ್ ಇಲ್ಲಪ್ಪ ಅಂದ್ರೆ ಕೇವಲ 6ನೇ ತರಗತಿಯಿಂದ 10ನೇ ತರಗತಿ ಸಮಾಜ ವಿಜ್ಞಾನ ನೋಟ್ಸನ್ನು ಸ್ಟಡಿ ಮಾಡಿರಿ. ಜೊತೆಗೆ ಇಂಗ್ಲೀಷ್ ಗ್ರಾಮರ್ ಒಂದು ನೋಟ್ಸನ್ನು ಸ್ಟಡಿ ಮಾಡಿದ್ರೆ ಆರಾಮಾಗಿ ಇಲ್ಲಿ ನೀವು ಕೂಡ ಸ್ಕೋರನ್ನು ಮಾಡ್ಬೋದು. ಯಾಕಂದ್ರೆ 10th level exam ಇರ್ತದೆ, ಅದಕ್ಕಾಗಿ ಇಲ್ಲಿ ಕೂಡ ಸಿಲೆಬಸ್ ನಿಮ್ದು ಇರೋದು 10th ಲೆವೆಲೇ ಇರ್ತದೆ ರೀ. ಅದಕ್ಕಾಗಿ ಇದನ್ನಾದರೂ ಕೂಡ ಸ್ಟಡಿ ಮಾಡಿರಿ. ಇಲ್ಲಪ್ಪ ಅಂದ್ರೆ ಕೇವಲ ನಮ್ಮ ಹತ್ರ ಕೂಡ ನೋಟ್ಸ್ ಇದೆ, ಕೇವಲ 100 ರೂಪಾಯಿದಲ್ಲಿ ಎಲ್ಲ PDF notes ಕೂಡ ಸಿಗ್ತಾವೆ. GK ಆಗಿರ್ಬೋದು, ಮ್ಯಾಥಮೆಟಿಕ್ಸ್, ರೀಸನಿಂಗು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್, ಕರೆಂಟ್ ಅಫೇರ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಇವೆಲ್ಲ ಕೂಡಿ ಕೇವಲ 100 ರೂಪಾಯಿದಾಗ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.